ಇಂದಳ ನಡಿ ಹಿಂದ್ಕ, ನಡಿ ಹಿಂದ್ಕ. ಹಾಂ, ಇಟ್ಟು ನೋಡಿದ ತಕ್ಷಣ ನೆಗ್ಯೋದು ಅದಕ್ಕೆ ಗೊತ್ತಿದ್ರೆ ತಾನೇ, ಯಾವತ್ತೂ ನೋಡವ ಇಲ್ಲ. ಆಯ್ತಾನೆ? ಹ್ಞೂ ಅಕ್ಕ, ಎಲ್ಲ ಆಗೋಯ್ತು. ನಾಳೆ ಬಿರಿನ ಬಂದು ಬಟ್ಟೆಗೆ ನೆನೆಸ್ಬಿಟ್ಟು ನೆಲ ಒರೆಸು. ಹಾಂ ಹ್ಞೂ ಸರಿ ಆಯ್ತು. ಇವ್ನಿಗೆ ಕರ್ಕೊಂಬರ್ಬೇಡ, ಇಲ್ಲ ಮನೆ ಹತ್ರ ಬಿಟ್ಟು ಬರ್ತೀನಕ್ಕ. ಹಾಂ, ಕರ್ಕೊಂಡು ಹೋಗು. ಹೋಗೋಣಪ್ಪ.
ಹ್ಞೂ.
ಅಲ್ಲ, ಇವನ್ಗೆ ಏನೋ ಒಂದೊಂದು ಕೆಲಸ ಮಾಡಿಸ್ಕೊಂಬೋದಲ್ಲ, ಸೊಪ್ಪು ಬಿಡ್ಸ್ಕೊಳೋದು, ಈ ಹುಳ್ಳಿಕಾಯಿ ಮುರ್ಕೊಡೋದು, ಈ ಕಸ ಗುಡ್ಸೋದು, ಏನೋ ಮಾಡಿಸ್ಕೊಬೇಕು. ಲೇ ನೇತ್ರ ಬೈಲೆ, ಏನಕ್ಕ ಕರ್ಕೊಂಬ ಅವನ್ನ. ಹ್ಞೂ ಕರ್ಕೊಂಬ. ರಾತ್ರಿ ನೀನು ಒಂದು ಮುದ್ದೆ ಹೆಚ್ಚಿಗೆ ಮಾಡಕ್ಕಿತ್ತೀನಿ, ಕೊಡ್ತೀನಿ ತಿನ್ಕೊಂಡಿಲ್ಲ ಕುತ್ಕೊಂಡಿರ್ತಾನೆ. ಉಪ್ಪಿನಕಾಯಿ ಅಷ್ಟು ಹಾಕೊಟ್ರೆ ಕುತ್ಕೊಂಡು ತಿನ್ಕೊಂಡಿರ್ತಾನೆ, ನೀನೇನು ಮಾಡ್ತೀಯಾ? ಹ್ಞೂ ಸರಿಕ್ಕ ಆಯ್ತು. ನಮ್ಮ ಅತ್ತೇನು ಹೋದಳು ಹಂಗೆ ಹೋಗ್ಬಿಟ್ಲು. ಅದೇ ತಾಳ್ಬಿಟ್ಟು ಅವ್ರ ಮನೆಗೆ ಎಬ್ದಿರ್ಲಿ, ನಮ್ಮ ಮನೆಗೆ ಬರೋದೇ ಬೇಕಾಗಿಲ್ಲ, ಇಮ್ಮನ್ ಸವಾಸನ ಏನಾಗ ಬೇಡ. ಲೇ ಕಳ ಇಟ್ಟಲ್ಲ ತಿನ್ನಕ್ಬಿಟ.
ಹ್ಞೂ ತಿನ್ನುತ್ತೇನೆ ನಾನು. ನಿನ್ಗೂ ಬೇಕಾಕ?
ಬೇಡ ಬೇಡ, ನಾನು ಇವಾಗ ರೊಟ್ಟಿ ಸುಡ್ತೀನಿ. ಇಲ್ಲೇ ಕುತ್ಕೊಂಡಿರಪ್ಪ, ಎಲ್ಲೂ ಹೋಗ್ಬಾರ್ದು. ಅಲ್ಲಿ ಸೋಟಿ ಅಡ್ಡವ ಎತ್ಕೊಂಬರ್ತೀನಿ.
ಹ್ಞೂ ಆತ. ಅಯ್ಯ ಬಾಳು, ಏ ಬಾಳು, ನಂಗೆ ಕೊರ, ನಂಗೆ ಕೊರ ಬಾಳು, ನಾನು ಆರಕ್ಕೆ ಬರ್ತೀನಿ. ಲೇ ಏ ವಾಣಿ, ಬಾ. ಏನು ತಂದಿದ್ಯಾ ನೀನು? ಹ್ಞೂ, ನಾವು ಊರಿಗೆ ಹೋಯ್ರಲ್ಲ, ಅವಾಗ ಅಲ್ಲಿ ಮನೆ ಹೊಸ ಮನೆ ಪೂಜೆ ಮಾಡೋರು. ಹ್ಞೂ ಮೊಚ್ಚರ ಪಾಕು. ಹ್ಞೂ ನಮ್ಮ ಇಡಮಜ್ಜಿ ತತ್ತಿಡು ನಿಂಗ ನಮಜಿಂಗ ಕೊರು ಅಂತ. ಓ ಆತ, ಹ್ಞೂ ಕೊರು.
ಏನದು ವಾಣಿ?
ನೇತಕ್ಕ ಮೊಚ್ಚಡ ಪಾಕು.
ಗೃಹ ಪ್ರವೇಶಕ್ಕೆ ಹೋಗಿದ್ರಲ್ಲ, ಅಲ್ಲಿಂದ ತಂದ್ರಾ?
ಹ್ಞೂ, ನಮ್ಮ ಈಡಮಜ್ಜಿ ತತ್ತಿದ್ದು ನಿಮ್ಗೆ ಕೊರ್ಬಿಟ್ಟು ಬಡಕೈ ಎಲ್ಲೆಲ್ಲೋ. ಅಕ್ಕ, ನಮ್ಮ ಈಡಮಜ್ಜಿ ಚಾಡು ಮಾಡೋಳಂತೆ, ಎಕ್ಕ ಬಡಕಂತ ನೀನು.
ಅಯ್ಯೋ ಬೇಡ ಬಿಡಮ್ಮ, ದಿನ ಇರಮಜ್ಜಿ ಸಾರು ಸಾರು ಅಂತ ಕೊಡ್ತಾ ಇರ್ತಾಳೆ, ನಾನೇ ಮಾಡ್ಕೊಂತೀನಿ ಏನನ.
ಅದು ಏನೋ ಗೊತ್ತಿಲ್ಲ ನಮ್ಕ. ಹೇಳಲು ನೇತಕ ತಾಳೆಕೊನಕ್ಕ ಬಡಕೈ ಹೇಳು ಅಂತ.
ಹೌದಾ? ಹ್ಞೂ ಬರ್ತೀನಿ ಹೇಳು, ಬರ್ತೀನಿ, ಆಮೇಲಿಂದ ಬರ್ತೀನಿ.
ಏ ಬಾಳ್ ನಂಕೊರ, ನಾನು ಆಬಿಟ್ಟು ಕೊಡ್ತೀನಿ. ಲೇ ಅವನ್ ಕೊರಲ್ಲ ಬಿಡ, ನಾಮೇಚ ಅವನ್ ಕೊರಲ್ಲ ಅವನು. ಮಚ್ಚಡ್ ಪಕ್ ಚೆನ್ನಾಗೈತೆ ವಾಣಿ, ಚೆನ್ನಾಯ್ತಾ? ಚಿನ್ನ ಚಿನ್ನ ಎಲ್ಲ ನಿಂಗೆ ಚಿನ್ನ. ಬೇರೆ ಬೇರೆ ನಮ್ಮ ಅಪ್ಪನ ಬಲ್ಲಿ ನಮ್ಮ ಅಕ್ಕನ ಬಲ್ಲಿ ಎಲ್ಲರೂ ತಿಂತೀರಿ ನಾವು ಆಮೇಲೆ. ಊಟ ತಿನ್ನಿರ ನೀನು? ಹ್ಞೂ ಚಿನ್ನೆ. ಹ್ಞೂ ಹ್ಞೂ ಇತ್ತು ಚಿನ್ನೆ ಇತ್ತು. ಹ್ಞೂ ಹೌದಾ? ಹ್ಞೂ ಊಟಕ್ಕೆ ಹೋದೆ ನೀನು? ಹ್ಞೂ ಯಾವಾಗ ಬಂದಿರೋದು ನೀನು? ನಾನು ನಾಳೆ ಬಂದಿದ್ದೀನಿ. ನೀನು ಚೀಕ ಬರಲ್ಲ? ಹ್ಞೂ ಬರ್ತೀನಿ ಬರ್ತೀನಿ. ಸರಿ ಹೋಗ್ತೀನಿ ನಾನು. ಹ್ಞೂ ಆಮೇಲೆ ನಮ್ಮಂತ ಬಾ ಆಟ ಆಡ್ಕೊಂಡ. ಹ್ಞೂ ಆತ. ಪಾಪ ವಾಣಿ ಒಳ್ಳೆಯವಳು. ಹ್ಞೂ ಅವಳ ಮನೆಗೆ ಇತ್ತು ಸಾರು ಎಲ್ಲ ಕೊಟ್ಟಾಳೆ. ಅಕ್ಕ ಬಾ ಚಿನ್ನ ನಾವ.
ನೀನು ಎತ್ಕಮ್ಮ, ಅಪ್ಪನ್ ಬರ್ಲಿ, ನಾನು ಅಪ್ಪನು ನೀನು ಎಲ್ಲ ತಿನ್ನ, ನೀನು ತಿನ್ನು.
ಬೇಡ ಬಿಡ, ಅಪ್ಪನ್ ಬಲ್ಲಿ ಆಮೇಲೆ ಚಿನ್ನನ.
ತಿನ್ನು ಒಂದು ಪರವಾಗಿಲ್ಲ.
ಓ ತಿಂತೀನಿ.
ಏನು ಮಾಡ್ತಾ ಇರೋದು ನಮ್ಮ ರಮೇಶ್ನು?
ಅಪ್ಪ ವಾಣಿ ಮೈಸೂರು ಪಾಕ್ ಕೊತ್ತವಳೆ.
ಮೈಸೂರು ಪಾಕ್ ಕೊಟ್ಲೇನು?
ಹ್ಞೂ
ನೇತ್ರ, ಏನು ಮಾಡ್ತಾ ಇದೀಯಮ್ಮ?
ಸೌದೆ ಎತ್ಕೊಂತ ಇದ್ದೀನಪ್ಪ.
ಎತ್ಕೊಂಬಮ್ಮ ಬಾ, ಬಿರಿನ್ ರೊಟ್ಟಿ ಅಡಿಗೆ ಮಾಡಿಬಿಡೋಣ.
ರಾಗಿ ರೊಟ್ಟಿ ಹಾಕ್ತೀನಪ್ಪ.
ಈರುಳ್ಳಿ ಅವೇನಮ್ಮ?
ಎಲ್ಲ ಒಂದು ಇರ್ಬೋದೇನ.
ಸರಿ, ಇರೋ ಒಂದನ್ನೇ ಕೊಯ್ತೀನಿ ಸಣ್ಣಗ, ಅದನ್ನೇ ಹಾಕ್ಬಿಟ್ಟು ರೊಟ್ಟಿ ಸುಟ್ಕೊಳ್ಳೋಣ ಬಾ.
ಅಪ್ಪ ಈರಕ್ಕನ ಮನೆಗ ಸಾರು ಮಾಡೋಳಂತೆ, ಹೋಗಿಸ್ಕೊಂಬತ್ತೀನಿ. ಅಷ್ಟೊತ್ತು ನೀನು ರೊಟ್ಟಿ ಹಾಕು.
ಏನು ದಿನ ಈರಮ್ಮನ ಬಲೆ ಕಾಟ ಕೊಡ್ತೀಯ ನೀನು?
ಏ ನಾನು ಬೇಡ ಅಂತೀನಪ್ಪ, ಆದ್ರೂ ಈರಕ್ಕನ ಎತ್ಕೊಂಡೋಗಿ ಎತ್ಕೊಂಡೋಗು ಅಂತಾಳೆ.
ಓ ಮಹಾತಾಯಿ ನಮ್ಮ ಯಮ್ಮನು, ಮಹಾತಾಯಿಯೇ ನಮ್ಮ ಕಾಯಿ ಊರ ಪೈಕಿ ಕಾಯ್ಕೊಳ್ಳೋಳಂದ್ರೆ ಆ ಯಮ್ಮನ ಒಬ್ಳೆ ನೋಡಮ್ಮ. ಈರಮ್ಮನ ಅದ್ಯಾರತ್ತು ತಾಯಿನೋ ಮಹಾತಾಯಿ ನಮ್ಮಮ್ಮನೋ ನಮ್ಮ ಕಷ್ಟ ಕಾಲಕ್ಕೆ ಕಾಯ್ಕೊಂತಾಳೆ.
ಹ್ಞೂನಪ್ಪ.
ಅಮ್ಮಕ್ಕೆ ಏನಾರ ಕೆಲಸ ಮಾಡ್ಕೊಡಮ್ಮ, ಪಾಪ ವಯಸ್ಸಾಗದೆ ಆಗಲ್ಲ.
ಹ್ಞೂ ಮಾಡ್ಕೊಡ್ತೀನಪ್ಪ. ಬಟ್ಟೆಗಳು ಹೋಗಿ ಅದೆಲ್ಲ ಬೇಡ ಅಂತಂದಲ್ಲ, ನಾನೆಲ್ಲ ಒಕ್ಕೊಡ್ತಾ ಇರೋದು ಹೋಗಿಯಾ.
ಹ್ಞೂ ಸರ್, ನಾನು ರೊಟ್ಟಿ ಹಾಕ್ತೀನಿ, ಹೋಗಿ ಇಸ್ಕೊಂಬಮ್ಮ.
ಹ್ಞೂ ಸರಪ್ಪ.
ನಡಪ್ಪ, ರೊಟ್ಟಿ ಹಾಕೋಣ ಚಿನ್ನನ. ಹಾಂ,
ನಾನು ತಿನ್ನಿನಪ್ಪ ಇತ್ತು.
ಯಾರು ಕೊಟ್ಟಿದ್ವಾ?
ಗೀತಾ ಅಮ್ಮನ ಕೊಟ್ಲು ಚಿನ್ನಿ ನಾನು.
ಓ, ಗೀತಮ್ಮನ್ ಕೊಟ್ಲಾ?
ಹ್ಞೂ. ನಗು ನಗು ಏನೇನು ನಂಗೆ ಮೋಸ ಮಾಡ್ತಾವನ. ನಾನು ಪೆದ್ದಿ ತಲೆ ಮೇಲೆ ಟೋಪಿ ಎಲ್ಲ ಹಾಕೊಂತೀನಿ, ಮಾತಾಡಕ ಬರಲ್ಲ ಅಂತ ನಗು ನಂಗೆ ಮೋಸ ಮಾಡ್ತಾವನ. ನಾನು ಏನ್ ಮಾಡೋದು? ಇದೆಲ್ಲ ನಮ್ಮಪ್ಪನ ಬೆಟ್ಟಲ್ಲ ನೋವು ತಿಂತಾನೆ. ನಮ್ಮಪ್ಪನ ನಮ್ಮಪ್ಪನ ಚೆನ್ನಾಗಿ ಇಡಕತ್ತೆ ಹೆಚ್ಚೆಲ್ಲ ಮಾಡೋನೆ. ಮನೆ ಕೊತ್ತನು, ಜಮೀನ್ ಕೊತ್ತನು, ಬೋರ್ಡೆಲ್ಲ ಹಚ್ಚತ್ತನು. ಇವತ್ತು ನಂಗೆ ತಿಂದಾದೈತೆ ಅಂತ ನಮ್ಮಪ್ಪನ ಜೊತೆ ಅಲ್ತಾನೆ ನಮ್ಮಪ್ಪನ. ಏನಪ್ಪ ದೇವ್ರೆ ಮಾಡೋದು? ನನ್ ಚಿತ್ತ ಮತ್ತೆ ನಾನು ಏನ್ ಮಾಡ್ಲಿ? ನನ್ನ ಮತ್ತೆ ಕಡ್ಕೊಂಡು ಒತ್ತೋಗ್ತೀನಿ ಎಲ್ಲ ದೂಡ. ನಗು ನನ್ನ ಬ್ಯಾಡ ಅಂತ ಅಂತಾನೆ. ನಮ್ಮ ಅಮ್ಮನಿ ಏನ್ ಮಾಡ್ತಾವಳೆ? ಊಟ ಚಿನ್ನ ಅಂದ್ರೆ ಊಟ ಬೇರೆ ಅಂದಳು. ಇವಾಗ ಜಿಚ್ಚಿ ಮಾರ ನನ್ನ ಅಣ್ಣಯ್ಯ ಜಿಚ್ಚಿ ಮಾರಿತ್ತು. ನಮ್ಮ ಅಮ್ಮನಿ ಏನ್ ಮಾಡ್ತಾ? ಅಯ್ಯೋ ಲಮ್ಮ, ಆಕೆ ಹತ್ತೇಳೋದು ನೀನು? ಆಕೆಲ್ಲಮ್ಮ, ಏನಾಯ್ತಲ್ಲಮ್ಮ? ಆಕೆ ಹತ್ತೇಳೋದು ನೀನು? ನಿಮ್ಮ ಅಪ್ಪನ ನೋಡು, ತಾರಣ್ಯ ನನ್ನ ಬಿಚ್ಚಿದ್ದು ಒತ್ತೆ ಬಿಟ್ಟವನೆ. ನಂಗೆ ನಿಮ್ಮ ಅಪ್ಪನ ಬಿಟ್ಟಿರಕ್ಕಾಗಲ್ಲ, ನಂಗೆ ಮುಂದಕ್ಕೆ ಬೇಜಾರಾಗ್ತೈತೆ. ನಿಮ್ಮ ಅಪ್ಪನ ಜೊತೆಗೆ ಇಡಕ್ಕೆ ನಾನು. ಇದೆಲ್ಲ ನಿಮ್ ಶಿವಪ್ಪ ತಾತಂದು ಒತ್ತಡ. ಶಿವಪ್ಪ ತಾತನ ನೋವು ತಿಂತಾನೆ. ನಂಗೊತ್ತಡ ಎತ್ತೆಲ್ಲ ಮಾರವನೆ. ಮನೆ ತುತ್ತಣು, ಜಮೀನ್ ತುತ್ತಣು, ದುಡ್ಡು ತುತ್ತಣು, ಒಡವೆ ಎಲ್ಲ ತುತ್ತಣು. ಇವತ್ತು ನಂಗೆ ನೆಮ್ಮದಿನೇ ಇಲ್ಲ. ಲಮ್ಮ, ನೀನು ಅಲ್ಲೇರಲ್ಲಮ್ಮ, ನಿಂಗೆ ಏನು ಬೇಕೆಲ್ಲ ನಾನು ತಂದ್ಕೊಡ್ತೀನಿ. ಯಾಕೆ ನೀನು ಅತ್ತಾಡೋದು? ಅಲ್ಲೇರಲ್ಲಮ್ಮ ನೀನು. ನಾನು ನಿಮ್ಮ ಅಪ್ಪನ ಜೊತೆಗೆ ಇರಬೇಕು. ನಂಗೆ ನಗುನ ಬಿಟ್ಟಿರಕ್ಕಾಗಲ್ಲ. ಪಪ್ಪ ಚತ್ತಿಕಲ್ಲಲ್ಲಮ್ಮ, ಹೋಯ್ದದ ಎಲ್ಲಕ್ಕೂ ಒಯ್ದಲ್ಲ, ಕೆಲ್ಸಕ್ಕೆ ತಾನೇ ಒಯ್ದದ, ಬರ್ತಡೆ ಕಲ್ಲಿಡಲ್ಲಮ್ಮ. ಆಕೆಲ್ಲಮ್ಮ ಅತ್ತಡೆ ನೀನು ಅಬ್ಬರ ನೀನು ಜೀವ ಇಲ್ಲ ಅಂತಲ್ಲ, ಅದಕ್ಕೆ ಬಂದು ಕಕ್ಕ ಹೋಗ್ತಾಳೆ. ತಾಚಿನೂ ಗೊತ್ತಿಲ್ಲ, ಹಂಗೆ ಒತ್ತಣ್ಣ. ಪಪ್ಪಕ್ಕೆ ಚಂಬಲ ಬರ್ತದಲ್ಲ, ಅದಾಗ ಎಕ್ಕಂತ ಬಿಡಲ್ಲಮ್ಮ. ತಾಚು ಇಲ್ಲ ಮನೆಗೆ ಬರುವೇನು ಇಲ್ಲ, ಏನಾತೋ ಏನೋ. ನಗು ಏನನ ಎಕ್ಕ ಹೋಗಿ ಅಡ್ಕನ ತುತ್ತಿತ್ತ ಏನೋ. ಅಲ್ಲರ ಕಲ್ಲಿರಲ್ಲಮ್ಮ, ಅಲ್ಲರ ನೀನು. ಹ್ಮ್ ನಿನ್ನ ಹತ್ತಿರ ನಂಗೆ ಕಾಲು ಬರ್ತದಲ್ಲಮ್ಮ. ಅಲ್ಲರ ನೀನು. ನಿಂಗೆ ಏನು ಬೇಕಂತ ಕೇಳಲ್ಲಮ್ಮ, ನಾನ್ ಚಂಕೊತ್ತೀನಿ, ಅದೆತ್ತ ತತ್ತ ಅಲ್ಲಿ ನಾನಿದ್ದೀನಲ್ಲಮ್ಮ. ಪಪ್ಪ ನೋಕನಿಲ್ಲ ಅಂದ್ರೆ ನಾನು ನೋಕಂತೀನಿ. ಪಪ್ಪ ನೋಕನಿಲ್ಲ ಅಂತ ಶಿವಪ್ಪ ತಾತನ ತೊತ್ತಡೆ ಹತ್ತೇನ. ನಮ್ಮಳಪ್ಪನ ಪಾಪ, ನಮ್ಮಳಪ್ಪನ ನೆನ್ಸ್ಕೊಂಡ ನಂಗೆ ನೋವಾಗ್ತೈತೆ ತಾಡನ್ನ. ನಮ್ಮಳಪ್ಪ ನನ್ನ ಮಗಳು ಜನ ಇಲ್ಲ ಅಂತ ಎತ್ತೆಲ್ಲ ಮಾರಿ ನಗು ಕತ್ತೆಲ್ಲ ಕೊಚ್ಚಿ ಇತ್ತೆಲ್ಲ ಮಾರಿ ನಗು ಇವತ್ತಿನ ಮಾತಾಡೋಣ ಎಷ್ಟು ಬೇಜಾರಲ್ಲ. ನನಗೇನು ಮಾರಕಂತಾನೆ ಗೊತ್ತಾಗಲ್ಲ ತಾಡನ್ಯ. ಲಮ್ಮ, ಇವಾಗ ನೀನು ಪಪ್ಪ ನಿನ್ ಜೊತೆಗಿಡುತ್ತಾನೆ? ಹ್ಮ್ ಪಪ್ಪ ನನ್ ಜೊತೆಗೆ ಇಡಕು. ಆಯ್ತಲ್ಲಮ್ಮ, ನಾನ್ ಕಕ್ಕ ಮಚ್ಚಿನಿ ಪಪ್ಪನ. ನಾನು ನಂಬಲ್ಲಮ್ಮ, ನಾನ್ ಕಕ್ಕ ಮಚ್ಚಿನಿ ಪಪ್ಪನ. ನೀನು ಬೇಜಾರು ಮಾಡ್ಕೊಂಬರಲ್ಲಮ್ಮ. ಹ್ಮ್ ಬೇಜಾರು ಮಾಡ್ಕೊಂಬರಲ್ಲ ನೀನು. ಬಜ್ಜಿಚ್ಚೆ ಮಾರು, ಬಾ ಬಾ. ಹೆಂಗೆ ಕಕ್ಕ ಮಚ್ಚಿಯ ನೀನು? ನಾನ್ ಕಕ್ಕ ಮಚ್ಚಿನಲ್ಲಮ್ಮ, ನನ್ನ ನಂಬಲ್ಲಮ್ಮ. ನನ್ನ ಮೇಲೆ ನಂಬಿಕೆ ಇತ್ತುಲ್ಲಮ್ಮ. ಯಾಕಲ್ಲಮ್ಮ ನನ್ನ ಮಾತೇ ನಂಬಲ್ಲ ನೀನು? ಆ ಪಪ್ಪನ ಕಕ್ಕ ಮಾತಾಡೋಣ, ಕಕ್ಕಂಬ. ಯಾರೇನನ್ನು ನಾನು ಸೇರ್ಸ್ಕೊಂತೀನಿ. ನಮ್ಮ ಲಪ್ಪು ನೋವು ತಿನ್ನೋದು ನಂಗೆ ನೋಡಕ್ಕಾಗಲ್ಲ. ನಮ್ಮ ಲಪ್ಪನ್ಗೆ ವಯಸ್ಸಾಗ್ಬಿಟ್ಟದೆ. ಈ ಕಡೆ ಮಕ್ಕಳಿಗೆ ಆಸ್ತಿ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕಂತೆಲ್ಲ ಒದ್ದಾಟವಣೆ ನಮ್ಮ ಲಪ್ಪನು ಪಾಪ. ಇವಾಗ ನಂದೊಂದು ತಾತ ಎಲ್ಲ ತುತ್ತು ಇವತ್ತು ನಂಗ ನೆಮ್ಮದಿ ಇಲ್ಲ ಅಂತ ನಮ್ಮ ಲಪ್ಪನ ಜೊತೆಡೆ ಏನ್ ಮಾಡೋದು ನಾನು ಹೇಳು? ಶಿವಪ್ಪ ತಾತಕ್ಕ ಹೇಳೋದೇನೋ ಬೇರೆ ಕಲ್ಲಿರಲ್ಲಮ್ಮ. ನಾನು ಹೋಗಿ ಪಪ್ಪನ ಕರ್ಕೊಂಡ್ ಬರ್ತೀನಿ. ಎಲ್ಲಿನ ಟೈಮ್ತಾರೋ ನಾನು ಹೋಯೋದು, ಪಪ್ಪನ ಕರ್ಕೊಂಡ್ ಬಂಬರೋದು ಅಷ್ಟೇ. ನನ್ನ ಮೇಲೆ ನಂಬಿಕೆ ಇತ್ತಲ್ಲಮ್ಮ. ಅದು ಇಷ್ಟೆಲ್ಲ ಹೇಳ್ತೀಯಲ್ಲ, ಆತು ನಿನ್ನ ನಂಬ್ತೀನಿ ನಾನು. ನಿಮ್ಮ ಪಪ್ಪನ ಕರ್ಕೊಂಡ್ ಬಂದಿರು. ಇನ್ನೆಲ್ಲೂ ಹೋದ್ ಬೇಡ. ನಿಮ್ಮ ಪಪ್ಪ ನನ್ನ ಜೊತೆಗೆ ಇರ್ಲಿಲ್ಲ ಅಂದ್ರೆ ನಂಗೆ ಕದ್ದಿದ್ದಿಲ್ಲ ಆಗ್ತದೆ ದಾಡುಣ್ಯ. ಅಲ್ಲರ ನೀನು, ಅಲ್ಲರ ನೀನು, ನೀನು ಅಲ್ಲರ. ಪಪ್ಪ ಬೇಕು ತಾನೆ, ನಾನು ಕರ್ಕೊಂಬರ್ತೀನಿ ಆಯ್ತಾ? ನರಿ ಪಚ್ಚೆ ನರಿ. ಹ್ಞೂ ಪಚ್ಚೆ ನರಿ ನೀನು.
ಬಾ ನೀನು. ನಾನು ನಮ್ಮ ಮನೆ ಹತ್ರಕ್ಕೆ ಹೋಯ್ತು ಬಚ್ಚಿನರಿ ತತ್ತಳಾಗತ್ತೆ ಬಾ, ಬೇಡ. ಇಲ್ಲ ಅಂದಾದಿಂದ ಬಂಬುತ್ತಿನಲ್ಲಮ್ಮ. ಓ ನೀನ್ ಪಚ, ಓ ನೀನು. ನಮ್ಮ ಹತ್ರ ಮಾತಾಡಬೇಕು. ನಾನು ಏನೋ ಅನ್ಕೊಂಡೆ, ನಮ್ಮ ಲಮ್ಮನ ಏನು ಹಿಂಗಾತವಳೆ, ಆ ನಮ್ಮ ಪಪ್ಪನ ಬಿಟ್ಟಿಡಲ್ಲ ಅಂತಾಳಲ್ಲ ನಮ್ಮ ಲಮ್ಮನ. ನಾನು ಎಲ್ ದಿನ ತತ್ತ ಬೀಳೆ ಅಂತ ಅನ್ಕಂಡ್ರೆ ಇದು ಆದಿರೋ ತತ್ತ. ಯಮ್ಮ ಊಟನೇ ತಿನ್ನಲ್ಲ. ಇನ್ನು ಆಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ತದೆ ಅತ್ತೆ. ಫಸ್ಟ್ ಪಪ್ಪನ ಕಕ್ಕ ಮಾಡಬೇಕು. ನಮ್ಮ ಹತ್ರ ಮಾತಾಡಿ ನಾವು ಮುಖ ಮುಚ್ಚಿತ್ತನ. ಮುಂದುವರಿಯುವುದು.